ಒಂದು ವಿಶೇಷ ಏನಂದ್ರೆ, ಎಲ್ಲ ನಮ್ಮ ಮಹಿಳಾ ಮಣಿಗಳು ಅಂದ್ರೆ ನಮ್ಮ ನಾಡು ಕಂಡಂತ ಅದ್ಭುತ ಮಹಿಳೆಯರು, ಮಹಿಳೆಯರಿಗೆ ಆದಂಥ ಅವ್ರದ್ದೇ ಆದಂಥ ಒಂದು ಸ್ಥಾನಮಾನ ಇದೆ ನಮ್ಮ ನಾಡಿನಲ್ಲಿ, ನಮ್ಮ ದೇಶದಲ್ಲಿ. ಕೆಲವು ಸಂಸ್ಕೃತ ಸಂಸ್ಕೃತಿ, ನಮ್ಮ ಕನ್ನಡ ಮಣ್ಣಿನ ಸಂಸ್ಕೃತಿ ಮೇರು ಪರ್ವತದ ಹಾಗೆ ಇದೆ ಅಂತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೆಣ್ಮಕ್ಳು ಸೀರೆ ಉಟ್ಕೊಂಬಂದ್ರೇನೆ ಚಂದ. ಎಲ್ಲ ಹೆಣ್ಣು ಮಕ್ಕಳು ಸಾರಿಯಲ್ಲಿ ಹಾಗೂ ಚೂಡಿದಾರದಲ್ಲಿ ಬಂದ್ರೇನೆ ಲಕ್ಷಣ ಇರುತ್ತೆ ವೇದಿಕೆ ಮೇಲೆ. ಈ ಒಂದು ಎಲ್ಲರನ್ನ ನೋಡಿ ನಮಗೆ ಬಹಳ ಸಂತೋಷ ಆಗಿದೆ. ಹೆಣ್ಣು ತಾಯಿಯಾಗಿ, ತಂಗಿಯಾಗಿ, ಅಕ್ಕಳಾಗಿ, ಹೆಂಡತಿಯಾಗಿ ಎಲ್ಲ ವಿಭಾಗದಲ್ಲಿ ತನ್ನದೇ ಆದಂತ ಒಂದು ಸ್ಫೂರ್ತಿ ಗಂಡು ಮಕ್ಕಳಿಗೆ ತುಂಬ್ತಾ ಇರ್ತಾರೆ. ಅದೇ ರೀತಿಯಾಗಿ ನಮ್ಮ ವೈಷ್ಣವಿ ಮೇಡಮ್ ಅವರು ಕೂಡ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂದ್ರೆ ನಮಗೆಲ್ಲ ತುಂಬಾ ಸಂತೋಷ ಆಗುತ್ತೆ. ನಮ್ಮ ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿಯಾದ ವಿ I P melodies ಕಲಾ ತಂಡದಿಂದ ಹಾಗೂ ತಮ್ಮೆಲ್ಲರ ಪರವಾಗಿ ವೈಷ್ಣವಿ ಮೇಡಮ್ ಅವರಿಗೆ ತಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ಳುತ್ತಾ, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ ಎನ್ನುವಂತ ಅದ್ಭುತವಾದ ಗೀತೆ ಎಲ್ಲ ನಮ್ಮ ತಾಯಂದ್ರಿಗೋಸ್ಕರ ಈ ಹಾಡು ಹಾಡ್ತಾ ಇದ್ದೇನೆ. ನಮಸ್ಕಾರ.
ಮೇಲ್ ಸುರಿತಾ ಇರ್ಬೇಕು, ಮೇಲೆ ಮೇಲ್ ಸಿಂಗಲ್ thanks ಇದೆ.
ಕನ್ನಡ ರೋಮಾಂಚನವೇ ಕನ್ನಡ, ಕಸ್ತೂರಿ ನುಡಿದು ಕರುನಾಡು ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲಬೀಡು, ಕೆಡಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಹಾಲು ಹಾಲು ಚಪ್ಪಾಳೆ ಬರಲಿ ಜೋರಾಗಿ. ಹಾಡಾಗಲಿ ಗೂಡಾಗಲಿ ನಾಡಾಗಲಿ ಕಟ್ಟೋಕೆ ನಾನಾ ದಿನ, ಕೆಡವೋಕೆ ಮೂರೇ ದಿನ. ಹರಸಿದರು ಮುನಿಗಳು, ಗಳಿಸಿದರು ಕಲಿಗಳು, ನೆತ್ತರದಿ ನೆಚ್ಚಿನ ಈ ನೆಚ್ಚಿನ ಸಾಮ್ರಾಜ್ಯವ. ಹಾಡಿದರು ಕವಿಗಳು, ಕರಗಿದವು ಶಿಲೆಗಳು, ತುಂಬಿದರು ಎದೆಯಲ್ಲಿ ಸಿರಿಗನ್ನಡ ಅಭಿಮಾನವ. ಕನ್ನಡ ರೋಮಾಂಚನವೀ ಕನ್ನಡ. ಆಡಿಸು ಕೇಳಿಸು ಪ್ರೀತಿಸು ಈ ಕನ್ನಡ ಮಣ್ಣನ್ನು ಮರಿಬೇಡ ಅಭಿಮಾನಿ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಅಭಿಮಾನಿ ಅಭಿಮಾನಿ. ಸೂಪರ್ ಸೂಪರ್. ವಾವ್, ಅಣ್ಣನ ಮೈ ತುಂಬ ಬಂದ್ಬಿಡ್ತು. ಕನ್ನಡಾಂಬೆ ಭುವನೇಶ್ವರಿ ಮಾತೆ. ಲಾಸ್ಟಿಗೆ ನೀವು ಹೇಳ್ರಿ, ಲಾಸ್ಟಿಗೆ ಲಾಸ್ಟಿಗೆ ನೀವು ಹೇಳ್ರಿ. ಜ್ಞಾನ ಇದೆ, ಚಿನ್ನ ಇದೆ, ಕಾವೇರಿ ಇದೆ, ಬಡತನವೇ ಮೇಲಾಗಿದೆ, ನಮ್ಮತನವೇ ಮಂಕಾಗಿದೆ. ಯಾರಿಹರು ನಿಮ್ಮಲ್ಲಿ ಮದಕರಿಯ ನಾಯಕ, ಕೆಚ್ಚದೆ ಯಚ್ಚಮ ರಣಧೀರರು ನುಡಿದಾಸರು, ಉಳಿದಿಹುದೆ ನಿಮ್ಮಲ್ಲಿ ಹೊಯ್ಸಳರ ಕಿಡಿಗಳು, ಹೊನ್ನ ಮಳೆ ಸುರಿಸಿದ ಹರಿರಾಯರ ತೋಳ್ಬಲಗಳು. ಹೇರಿ ಈ ಪ್ರಾರ್ಥನೆಯ ಕೇಳಿರಿ, ಕಲಿಯಿರಿ, ದುಡಿಯಿರಿ, ಉಳಿಸಿರಿ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು, ತ್ಯಜಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಹಲ್ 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 ಹಲ್.
ಧನ್ಯವಾದಗಳು.
ತುಂಬ ಅದ್ಭುತವಾಗಿತ್ತು sir. Special ಮಹಿಳೆಯರಿಗೆ ಅವು ನೀವೆಲ್ಲ ಡೆಡಿಕೇಶನ್ ಮಾಡಿದರೆ ತುಂಬ ಸಂತೋಷ ಆಯಿತು ಸರ್.
Thank you madam.
ತುಂಬ ಧನ್ಯವಾದಗಳು. ಸಮರ ಚಿತ್ರದಿಂದ.